ಕೊಲೆಗಳು, ಸಾವುಗಳು ಸಂಭವಿಸಿದೆ, ಅದಕ್ಕೆ ಇಂಥವರೇ ಕಾರಣ ಅಂತ ಕೆಲವು ಪಬ್ಲಿಕ್ ಡೊಮೈನಲ್ಲಿ ಚರ್ಚೆ ಆಗ್ತಿದೆ. ಆ ಚರ್ಚೆಯನ್ನು ನಾವು ಮಾಡಿ ಫೈನಲ್ ಜಡ್ಜ್ಮೆಂಟನ್ನು ಕೊಡೋಕೆ ಹೋಗ್ತಕ್ಕಂಥದ್ದು ಒಂದು ಲಕ್ಷಣ ಅಲ್ಲ. ಅದು ಒಂದು ಯಾವ್ದಾದ್ರು ಒಂದು ಕ್ಷೇತ್ರದ ಮೇಲೆ, ಸಂಸ್ಥೆಯ ಮೇಲೆ, ವ್ಯಕ್ತಿಯ ಮೇಲೆ ಏನು ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಆ ಆರೋಪಗಳು ಇಲ್ಲಿಗೆ ಒಂದು ಇತಿಶ್ರೀ ಆಗ್ತದೆ, ಮುಗಿದೋಗ್ತದೆ. ಪುಣ್ಯಕ್ಷೇತ್ರದ ವಿರುದ್ಧ ಮಾತಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಗಿರೀಶ್ ಮಟ್ಟಣ್ಣನವರಿರ್ಬೋದು ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿಯವರು ಇರ್ಬೋದು, ಅವರು ಸಹಿತ ಯಾವ ಸಂಘಟನೆ ಯಾವ ಪಕ್ಷಗಳಿಂದ ಬಂದವರು, ಅಲ್ಲಿ ಕೆದಕ್ತಾ ಇರೋರು ಇವರೇ, ಚೂಟ್ತಾ ಇರೋದು ಇವರೇ, ತೂಗ್ತಾ ಇರೋದು ಇವರೇ. ಈಗ ಬೀದಿ ರಂಪಾಟಗಳನ್ನು ಮಾಡಲಿಕ್ಕೆ ಏನು ಹೊರಡ್ತಾ ಇದ್ದಾರೆ, ಅವರುಗಳಿಗೆ ಒಂದು ನಿಖರತೆ ಮತ್ತು ಸ್ಪಷ್ಟತೆ ಇಲ್ಲ. ಗಿರೀಶ್ ಮಟ್ಟಣ್ಣನವರಿಗೆ ಬಿ ಜೆ ಪಿ ಯುವ ಮೋರ್ಚಾದ ಜವಾಬ್ದಾರಿ ಇತ್ತೋ ಇಲ್ವೋ, ಅವ್ರು ಯಾವ ಪಕ್ಷದ ಕಾರ್ಯಕರ್ತರು ಅನ್ನೋದು ಉತ್ತರ ಕೊಡಬೇಕು.
ಕಳೆದ ಎರಡು ವಾರಗಳಿಂದ ಏನು ಅನಾಮಿಕ ವ್ಯಕ್ತಿಯೊಬ್ಬ ಪ್ರತ್ಯಕ್ಷ ಆಗಿ ನೂರಾರು ಶವಗಳನ್ನು ಹೂತಿದ್ದೀನಿ ಅನ್ನುವಂಥದ್ದು ಆರೋಪವನ್ನ ಮಾಡಿದ್ದಾನೆ. ಆ ವಿಚಾರವಾಗಿ ತಮ್ಮ ನಿಲುವೇನು ಸರ್? ಕೆಲವರು ಹೇಳ್ತಿದ್ದಾರೆ ಇದು ಧರ್ಮಸ್ಥಳದ ವಿರುದ್ಧ ನಡೀತಿರುವಂಥ ಷಡ್ಯಂತ್ರ ಅಂತ. ಇನ್ನು ಕೆಲವರು ಇದರಲ್ಲಿ ಇಲ್ಲ, ಆತ ಹೇಳೋದ್ರಲ್ಲಿ ನಿಜ ಇದೆ ಅನ್ನುವಂಥ ಮಾತುಗಳನ್ನು ಕೂಡ ಹೇಳ್ತಿದ್ದಾರೆ. ನಿಮ್ಮ ಸ್ಟ್ಯಾಂಡ್ ಏನು ಸರ್?
ಒಂದು ಧರ್ಮಸ್ಥಳದ ಸುತ್ತಮುತ್ತ ಏನು ನಾವು ಕೆಲವು ಶವಗಳನ್ನು ಮತ್ತು ಅದು ಅನುಮಾನಾಸ್ಪದವಾಗಿ ಸತ್ತಿರ್ತಕ್ಕಂಥ ಶವಗಳನ್ನು ನಾನು ಹೂತಿದ್ದೇನೆ ಅಂತೇಳಿ ಯಾರೊಬ್ಬ ವ್ಯಕ್ತಿ ಬಂದಿದ್ದಾನೆ. ಅವನನ್ನೇನು ಅನಾಮಿಕ ಅಂತ ಕರೆಯೋದು, ಭೀಮಾ ಅಂತ ಕರೆಯೋದೆಲ್ಲ ಇದೆ. ಆದರೆ ಒಬ್ಬ ವ್ಯಕ್ತಿ ಅವನು, ಅವನಿಗೆ ಒಂದು ಐಡೆಂಟಿಟಿ ಇದೆ. ಅವನು ಆ ಐಡೆಂಟಿಟಿ ಇದ್ದವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ. ಆದರೆ ಆತ ಬಂದು ಒಂದು ಸ್ಟೇಟ್ಮೆಂಟನ್ನು ಮಾಡಿ ಇಂತಹ ಅಪರಾಧಿ ಕೃತ್ಯಗಳಲ್ಲಿ ತಾನೂ ಸಹ ಪರೋಕ್ಷವಾಗಿ ಭಾಗಿದಾರ ಅನ್ನುವ ರೀತಿಯಲ್ಲಿ ಹೇಳಿದ್ದಾನೆ. ಸೊ ಅದು ಹೇಳಿದಾಗ ಅದು ಏನಾಗುತ್ತೆ, ನ್ಯಾಯಾಲಯದಿಂದ ಅದು ತನಿಖೆಗಾಗಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಜವಾಬ್ದಾರಿಯುತವಾದಂಥ ಸರ್ಕಾರದ ಹೊಣೆಗಾರಿಕೆ ಏನು ಅಂತಂದರೆ ಅದಕ್ಕೆ ಒಂದು ಉನ್ನತ ಮಟ್ಟದ ತನಿಖೆಯನ್ನು ಮಾಡ್ತಕ್ಕಂಥದ್ದು. ಕರ್ನಾಟಕದ ಸರ್ಕಾರ ಆ ರೀತಿಯಾದಂಥ ಒಂದು ಉನ್ನತ ಮಟ್ಟದ ತನಿಖೆಯನ್ನು ಮಾಡುವ ಉದ್ದೇಶದಿಂದ ಎಸ್ ಐ ಟಿಯನ್ನು ಫಾರ್ಮ್ ಮಾಡಿದೆ. ಎಸ್ ಐ ಟಿಯನ್ನು ಫಾರ್ಮ್ ಮಾಡದಿರೋ ಸಂದರ್ಭದಲ್ಲಿ ಅದಕ್ಕೆ ಉನ್ನತವಾಗಿರ್ತಕ್ಕಂಥ ಅಧಿಕಾರಿಗಳನ್ನು, ಅದಕ್ಕೆ ಎಲ್ಲ ರೀತಿಯ ಅಸಿಸ್ಟೆನ್ಸನ್ನು ಕೊಟ್ಟಿದೆ. ಸೊ ಕೊಟ್ಟಿರುವ ಸಂದರ್ಭದಲ್ಲಿ ಎಸ್ ಐ ಟಿಯ ತನಿಖೆ ಅಂದರೆ ಯಾವುದು ಜಡ್ಜ್ಮೆಂಟಲ್ಲಲ್ಲ ಜಡ್ಜ್ಮೆಂಟಲ್ಲಲ್ಲ ಅಲ್ಲಿ ಹೇಳಿದರೆ ಆ ಘಟನೆಯನ್ನು ಪರಾಮರ್ಶಿಸಬೇಕು, ನಿಯಮಾನುಸಾರ ಅವೆಲ್ಲವೂ ತನಿಖೆ ಆಗಬೇಕು. ಇದರಲ್ಲಿ ಎರಡು ಮುಖಗಳಿದೆ. ಒಂದು, ನಾನು ಈಗಲೂ ಸ್ಪಷ್ಟವಾಗಿ ಹೇಳ್ತೇನೆ, ಇದನ್ನು ಅಲ್ಲೇನೋ ಯಾವ ಕೊಲೆಗಳು ಸಾವುಗಳು ಸಂಭವಿಸಿದೆ, ಅದಕ್ಕೆ ಇಂಥವರೇ ಕಾರಣ ಅಂತ ಕೆಲವು ಪಬ್ಲಿಕ್ ಡೊಮೈನಲ್ಲಿ ಚರ್ಚೆ ಆಗ್ತಿದೆ. ಇಂಥ ವ್ಯಕ್ತಿಗಳ ಕಾರಣ, ಇಂಥ ಸಂಸ್ಥೆಯವರ ಕಾರಣ, ಇಂಥ ಆಡಳಿತಾಧಿಕಾರಿಗಳ ಕಾರಣ, ಇಂಥ ಧರ್ಮಾಧಿಕಾರಿಗಳ ಕಾರಣ ಅನ್ನೋ ರೀತಿಯ ಚರ್ಚೆ ಆಗ್ತಿದೆ. ಆ ಚರ್ಚೆಯನ್ನು ನಾವು ಮಾಡಿ ಫೈನಲ್ ಜಡ್ಜ್ಮೆಂಟನ್ನು ಕೊಡೋಕೆ ಹೋಗ್ತಕ್ಕಂಥದ್ದು ಒಂದು ಲಕ್ಷಣ ಅಲ್ಲ ಅದು. ಸೊ ಈಗ ಆಗಬೇಕಾಗಿರೋದೇನೆಂದರೆ ಪರಿಪೂರ್ಣವಾದಂಥ ತನಿಖೆ ಅದರಿಂದ ಆಗಬೇಕು.
ಇದರಿಂದ ಎರಡು ಸತ್ಯಗಳು ಬರುತ್ತೆ. ಒಂದು ವೇಳೆ ಏನಾದರೂ ಘಟನೆಗಳು ಸಂಭವಿಸಿದ್ದಲ್ಲಿ, ಅಪರಾಧಗಳು ನಡೆದಿದ್ದಲ್ಲಿ, ಆ ಅಪರಾಧಗಳಿಗೆ ಯಾರೂ ಸಹಿತ ಒಂದು ಇಮ್ಯುನಿಟಿಯನ್ನು ಪಡೀಲಿಕ್ಕೆ ಆಗೋದಿಲ್ಲ. ಇವತ್ತು ನಮ್ಮ ಭಾರತದ ಪ್ರಜೆಯಲ್ಲಿ ನಾವು ಸಂವಿಧಾನದ ಕೆಳಗಡೆ ಬದುಕ್ತಾ ಇರ್ತಕ್ಕಂಥ ನಾವು ಆ ರೀತಿ ಯಾವುದೇ ತಪ್ಪುಗಳಿಗೂ ನಾವು ಎಕ್ಸೆಂಪ್ಷನ್ ಅನ್ನು ಕೇಳಲಿಕ್ಕಾಗೋದಿಲ್ಲ. ತಪ್ಪುಗಳಲ್ಲಿ ಯಾರಾದರೂ ಮಾಡಿದ್ರೆ, ಅದಕ್ಕೆ ಸಾಕ್ಷ್ಯಾಧಾರಗಳಿದ್ರೆ ಅವರು ಆ ತಪ್ಪಿಗೆ ಸರಿಯಾದಂಥ ಶಿಕ್ಷೆಯನ್ನು ಅಥವಾ ನ್ಯಾಯಾಲಯದ ಪ್ರಕ್ರಿಯೆಗಳನ್ನು ಅನುಭವಿಸಬೇಕಾಗ್ತದೆ. ಎರಡನೇದು, ಅಕಸ್ಮಾತ್ ಆ ರೀತಿಯಾದಂತಹ ಸಂಗತಿಗಳು ಯಾವುದೂ ಬರಲಿಲ್ಲ ಈ ಎಸ್ ಐ ಟಿ ತನಿಖೆಯಿಂದ ಅಂತಂದ್ರೆ, ಒಂದು ಯಾವ್ದಾದ್ರು ಒಂದು ಕ್ಷೇತ್ರದ ಮೇಲೆ, ಸಂಸ್ಥೆಯ ಮೇಲೆ, ವ್ಯಕ್ತಿಯ ಮೇಲೆ ಏನು ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಆ ಆರೋಪಗಳು ಇಲ್ಲಿಗೆ ಒಂದು ಇತಿಶ್ರೀ ಆಗ್ತದೆ, ಮುಗಿದೋಗ್ತದೆ. ಹಾಗಾದ್ರಿಂದ ಸರ್ಕಾರ ತಗೊಂಡಿರ್ತಕ್ಕಂಥ ಎಸ್ ಐ ಟಿಯ ತನಿಖೆಯ ತೀರ್ಮಾನವನ್ನ ಧರ್ಮಸ್ಥಳದ ಕ್ಷೇತ್ರದ ವಕ್ತಾರರು ಸಹಿತ ಅದನ್ನು ಸ್ವಾಗತ ಮಾಡಿದ್ದಾರೆ ಸ್ವಾಗತ ಮಾಡಿದ್ದಾರೆ. ಇಲ್ಲಿ ತಕರಾರು ಏನಪ್ಪಾ ಅಂತಂದ್ರೆ, ಬಿಜೆಪಿಯ ಸ್ನೇಹಿತರು ಅದನ್ನ ಬೇರೆ ತರ ತಗೊಂಡು ಇದೇನೋ ಪುಣ್ಯಕ್ಷೇತ್ರದ ಮೇಲೆ ದಾಳಿ ಆ ರೀತಿಯಾಗಿ ಹೇಳ್ತಾ ಇದ್ದಾರೆ. ಇದು ಆ ರೀತಿಯಾಗಿ ತಗೊಳ್ತಕ್ಕಂಥ ಶಬ್ದ ಅಲ್ಲ. ಇಲ್ಲಿ ಗಮನಿಸಬೇಕಾಗಿರೋ ವಿಚಾರ ಏನು ಅಂತಂದ್ರೆ, ಪುಣ್ಯಕ್ಷೇತ್ರದ ವಿರುದ್ಧ ಮಾತಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಗಿರೀಶ್ ಮಟ್ಟಣ್ಣನವರು ಇರ್ಬೋದು ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿಯವರು ಇರ್ಬೋದು, ಅವರು ಸಹಿತ ಯಾವ ಸಂಘಟನೆ ಯಾವ ಪಕ್ಷಗಳಿಂದ ಬಂದವರು ಚರ್ಚೆ ಆಗ್ಬೇಕು, ಯಾರಿಂದ ಬಂದವರು, ಆದ್ರೆ ಆ ಅವರುಗಳ ನಿಲುವುಗಳ ವಿರುದ್ಧ ಮಾತಾಡ್ತಿರೋರು ಇವರೇನೆ. ಸೊ ಅಲ್ಲಿ ಕೆದಕ್ತಾ ಇರೋರು ಇವರೇ, ಚೂಟ್ತಾ ಇರೋದು ಇವರೇ, ತೂಗ್ತಾ ಇರೋದು ಇವರೇ. ಇದು ಅರ್ಥ ಮಾಡ್ಕೋಬೇಕು. ಇದರಲ್ಲಿ ಒಂದು ಕಾಂಗ್ರೆಸ್ ಪಾರ್ಟಿಯಾಗಿ, ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ಅಥವಾ ಒಂದು ಕಾಂಗ್ರೆಸ್ಸಿನ ಸರ್ಕಾರವಾಗಿ ಸರ್ಕಾರದ ಪಾತ್ರ ಏನೂ ಇಲ್ಲ. ಸರ್ಕಾರದ ಪಾತ್ರ ಏನು ಅಂದ್ರೆ ತನಿಖೆಯನ್ನು ನಿರ್ವಹಿಸೋದು. ತನಿಖೆ ನಿರ್ವಹಿಸುತ್ತೆ. ಅಪರಾಧಗಳು ನಡೆದಿಲ್ಲ ಅಂತಂದ್ರೆ ನಾನು ನನ್ನ ಮೇಲೆ ಯಾರೋ ಒಬ್ಬ ಆಪಾದನೆ ಮಾಡ್ತಾರೆ ಹೀಗೆ ಹೇಗೆ ಅಂತ, ಮಾಡಲಿ, ತನಿಖೆ ಆಗಲಿ, ನಾನು ಆಪಾದಿತ ಅಲ್ಲ ಅಂತಂದ್ರೆ ಸ್ವಚ್ಛವಾಗಿ ಹೊರಗೆ ಬರ್ತೀನಿ. ಸೊ ಇದರಲ್ಲಿ ಯಾರು ಆತಂಕಗೊಳ್ತಕ್ಕಂಥ, ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಈಗ ಬೀದಿ ರಂಪಾಟಗಳನ್ನ ಮಾಡ್ಲಿಕ್ಕೆ ಏನು ಹೊರಡ್ತಾ ಇದ್ದಾರೆ, ಅದು ನಾವು ಇಂಥ ಕ್ಷೇತ್ರದ ಪರ, ಇಂಥ ವ್ಯಕ್ತಿಗಳ ಪರ, ಇಂಥ ಅಧಿಕಾರಿಗಳ ಪರ, ಧರ್ಮಾಧಿಕಾರಿಗಳ ಪರ ಅಂತ ಏನು ಮಾಡ್ತಾ ಇದ್ದಾರೆ, ಅವರುಗಳಿಗೆ ಒಂದು ನಿಖರತೆ ಮತ್ತು ಸ್ಪಷ್ಟತೆ ಇಲ್ಲ. ನಿಖರತೆ ಮತ್ತು ಸ್ಪಷ್ಟತೆ ಇಲ್ಲ. ಈಗ ಮಾಡಬೇಕಾದಂಥದ್ದು ಪ್ರಿಮೆಚ್ಯೂರ್ ಸ್ಟೇಜ್ ಪ್ರಿಮೆಚ್ಯೂರ್ ಸ್ಟೇಜ್. ಮತ್ತು ಈಗೇನು ತನಿಖೆ ನಡೀತಾ ಇದೆ, ನಾವು ನೀವೆಲ್ಲರೂ ಶ್ರದ್ಧೆಯಿಂದ ಗೌರವಿಸ್ತಕ್ಕಂಥ, ನಮ್ಮಷ್ಟು ನನ್ನ ಹಣೆಯಲ್ಲಿರ್ತಕ್ಕಂಥ ಕುಂಕುಮವೂ ಸಹಿತ ನಾನು ಧರ್ಮಸ್ಥಳದ ಮಂಜುನಾಥನ ಭಕ್ತನ ಪ್ರಸಾದ ನನಗೆ. ನಾನು ಧರ್ಮಸ್ಥಳ ಮಂಜುನಾಥನ ಭಕ್ತ, ನಾನು ಧರ್ಮಸ್ಥಳದ ಅಣ್ಣಪ್ಪ ದೈವನ ಭಕ್ತ, ನಾನು ಅಲ್ಲಿರುವ ಅಮ್ಮನವರ ಭಕ್ತ, ನಾನು ಹಿಂಭಾಗದಲ್ಲಿರ್ತಕ್ಕಂಥ ಗಣಪತಿಯ ಭಕ್ತ ನಾನು. ಅದಿಷ್ಟು ಪವಿತ್ರವಾದ ಕ್ಷೇತ್ರ. ಪಕ್ಕದಲ್ಲಿ ಬಾಹುಬಲಿಯ ಬೆಟ್ಟ, ಒಂದು ದಿಕ್ಕಿನಲ್ಲಿ ಅಣ್ಣಪ್ಪ ಸ್ವಾಮಿಯ ದೈವ ಬೆಟ್ಟ, ಒಂದು ಕಡೆ ಅಲ್ಲಿ ಬೀಡು, ಇದೆಲ್ಲ ಪವಿತ್ರವಾಗಿ ನೂರಾರು ವರ್ಷಗಳಿಂದ ಆರಾಧನೆ ಮಾಡ್ಕೊಂಡು ಬರ್ತಿರ್ತಕ್ಕಂಥ ಜಾಗ. ಅಲ್ಲೆಲ್ಲೂ ಸಹಿತ ಈ ಹೆಣ ಎತ್ತೋದು ಮತ್ತೊಂದು ಪ್ರಕ್ರಿಯೆಗಳು ನಡೀತಾ ಇಲ್ಲ. ಆ ಎಲ್ಲ ವ್ಯಾಪ್ತಿಯನ್ನ ಮೀರಿ ಹೊರಗಡೆ ಅದು ನಡೀತಾ ಇದೆ. Let it, ಸರ್ಕಾರಿ ಜಾಗಗಳಲ್ಲಿ ಅಲ್ಲೆಲ್ಲ ನಡೀತಾ ಇದೆ, ಅದೆಲ್ಲ ಬರಲಿ.
ಹೆಣ ಬಂದರೆ ಅದು ಏನು ಏನು ಅಸ್ಥಿಪಂಜರಗಳು ಬಂದರೆ ಅಸ್ಥಿಪಂಜರಗಳು ನಿಯಮಾನುಸಾರ ಹುಗಿಯಲ್ಪಟ್ಟಿದೆಯಾ, ದಫನ್ ಮಾಡಲ್ಪಟ್ಟಿವೆಯಾ, ಅಥವಾ ಅದೇನಾದ್ರು ಅವಘಡಗಳಿಗೆ ಒಳಪಟ್ಟಿದೆಯಾ, ಆ ಏನಾದರೂ ಆಗಿದೆಯಾ, ತನಿಖೆ ಆಗ್ತದೆ, ಆಗಬೇಕು. ಅದು ಆಗ್ಲಿಲ್ವಾ, ತಲೆ ಬಿಸಿ ಇಲ್ಲ, ಮುಗಿದೋಯ್ತು ಅಷ್ಟೇ, ವಿಚಾರ ಮುಗಿದೋಯ್ತು. ಸೊ ಇದನ್ನು ಇಲ್ಲಿ ನಾವು ಎರಡನ್ನು, ಈ ತನಿಖೆಯ ವಿಚಾರ ಮತ್ತು ಧರ್ಮಕ್ಷೇತ್ರದ ಶ್ರದ್ಧೆ, ಇವೆರಡನ್ನು ಬೇರೆ ಬೇರೆ ಆ್ಯಂಗಲಲ್ಲಿ ನೋಡಬೇಕು. ಧರ್ಮಕ್ಷೇತ್ರದ ಶ್ರದ್ಧೆ ನಾವು ಹಾಗೆ ಉಳಿಸ್ಕೋಬೇಕು. ಧರ್ಮಕ್ಷೇತ್ರದ ಮೇಲೆ ಇರ್ತಕ್ಕಂಥ ಯಾರ್ಯಾರಿಗೆ ಆಸ್ತಿಕ ಬಂಧುಗಳಿಗೆ ನಂಬಿಕೆ ಇದೆ, ನನ್ನನ್ನು ಸೇರ್ಕೊಂಡಂತೆ ನಾವೆಲ್ಲರೂ ನಮ್ಮ ನಂಬಿಕೆಯನ್ನು ಹಾಗೆ ಉಳಿಸ್ಕೋಬೇಕು. ಹೊರಗಡೆ ಏನು ತನಿಖೆ ನಡೀತಾ ಇದೆ, ಆ ತನಿಖೆ ಪರಿಪೂರ್ಣವಾಗಲಿ, ಆ ತನಿಖೆಯಿಂದ ಸತ್ಯ ಹೊರಗೆ ಬರಲಿ ಅಂತ ಆಗ್ರಹಿಸೋದು ಸಜ್ಜನ ನಾಗರಿಕರ ಲಕ್ಷಣ ಅಂತ ಕೇ ನಾನು ತಿಳ್ಕೊಂಡಿದ್ದೀನಿ. ಹಾಗಾದ್ರಿಂದ ನನ್ನ ನಿಲುವು ಈ ವಿಚಾರದಲ್ಲಿ ತುಂಬ ಸ್ಪಷ್ಟವಾಗಿದೆ. ಸರ್ಕಾರ ಎಸ್ ಐ ಟಿಯನ್ನು ಏನು ಫಾರ್ಮ್ ಮಾಡಿದೆ, ಆ ಎಸ್ ಐ ಟಿ ಮೇಲೆ ಯಾವುದೇ ಒತ್ತಡವನ್ನು ನಾವು ಬೀರಿಲ್ಲ ಅಂತ ಸರ್ಕಾರದವರು ಹೇಳ್ತಾ ಇದ್ದಾರೆ, ಗೃಹ ಮಂತ್ರಿಗಳು ಹೇಳ್ತಾ ಇದ್ದಾರೆ, ಎಲ್ಲರೂ ಹೇಳ್ತಾ ಇದ್ದಾರೆ. ಸೊ ಅದು ತನಿಖೆ ಪರಿಪೂರ್ಣವಾಗಿ ಕೈಗೊಳ್ಳಿ. ಅದ್ರ ಒಳಗಡೆನೆ ನಾವು ಅವ್ರ ವಿರುದ್ಧ, ಇವ್ರ ಪರ, ಅದ್ರ ಪರ ಏನು, ದೇವರು ನಮ್ಮನ್ನು ರಕ್ಷಣೆ ಮಾಡೋರು, ದೈವಕ್ಷೇತ್ರ ನಮ್ಮನ್ನು ರಕ್ಷಣೆ ಮಾಡಲಿ. ನಾವೆಲ್ಲರ ಧೈರ್ಯವನ್ನು ತಡ್ಕೊಳ್ಳೋಕೆ ನಾವು ದೈವಕ್ಷೇತ್ರಕ್ಕೆ ಹೋಗ್ತೀವಿ. ಅದರಿಂದ ದೈವಕ್ಷೇತ್ರವನ್ನು, ಧರ್ಮಕ್ಷೇತ್ರವನ್ನು, ಪುಣ್ಯಕ್ಷೇತ್ರವನ್ನು ರಕ್ಷಣೆ ಮಾಡ್ತೀವಿ ಅಂತ ಏನು ಯಾರು ಮಾತಾಡ್ತಿದ್ದಾರೆ ಅವರು ಅವರು ಮನುಷ್ಯರ ಹಾಗೆ ಮಾತಾಡಬಾರ್ದು. ಮನು ದೇವಮಾನವರಾಗಿ ಅಲ್ಲ, ಹಾಗೆ ನಾವ್ಯಾರು ಆಗ್ಲಿಕ್ಕಾಗಲ್ಲ. ಅದು ನಮ್ಮನ್ನೆಲ್ಲ ಕಾಪಾಡ್ತಕ್ಕಂಥ ಕ್ಷೇತ್ರ. ಆ ಕ್ಷೇತ್ರದ ಮೇಲೆ ನಮ್ಗೆ ಶ್ರದ್ಧೆ ಇದೆ, ನಂಬಿಕೆ ಇದೆ. ಆ ಕ್ಷೇತ್ರದ ಮೇಲೆ ಯಾವುದೇ ದಾಳಿ ಆದ್ರೂ ಸಹಿತ ನಾವು ಯಾರೂ ಒಪ್ಪಬೇಕಾಗಿಲ್ಲ, ಒಪ್ಪೋದು ಇಲ್ಲ. ಅದು ಕ್ಷೇತ್ರದ ಮೇಲೆ ದಾಳಿ ಆಗ್ತಾ ಇಲ್ಲ, ದಾಳಿ ಆಗಬಾರ್ದು ಅಲ್ವಾ. ಉಳಿದಂತೆ ಚರ್ಚೆಗಳು ಏನು ಬರ್ತದೆ ಅದಕ್ಕೆಲ್ಲವೂ ಸಹಿತ ನನಗನ್ಸುತ್ತೆ ಇನ್ನೊಂದು ತಿಂಗಳೊಳಗಡೆ ಅವಕ್ಕೆಲ್ಲವಕ್ಕೂ ಸಹಿತ ಒಂದು ಇತಿಶ್ರೀ ಆಗ್ತದೆ ಅಂತ ಅನಿಸುತ್ತೆ. ಮತ್ತು ಪ್ರತಿಭಟನೆ ಕರೆ ಕೊಡ್ತಾ ಇರ್ತಕ್ಕಂಥ ನಮ್ಮ ಬಿ ಜೆ ಪಿಯ ಸಂಘ ಪರಿವಾರದ ಗೆಳೆಯರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ನೀವು ಯಾಕೆ ನಿಮ್ಮ ನಾಯಕರಾದಂಥ ಶ್ರೀ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ನಿಮ್ಮ ಚಳುವಳಿಯಲ್ಲಿ ಹೋರಾಟಕ್ಕೆ ಕರ್ಕೊಂಡು ಬರ್ತಾ ಇಲ್ಲ, ಅಥವಾ ಅವ್ರು ಯಾಕೆ ಬರ್ತಾ ಇಲ್ಲ? ಈ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಬೇಕು. ಈ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಬೇಕು. ಮತ್ತು ಗಿರೀಶ್ ಮಟ್ಟಣ್ಣನವರಿಗೆ ಬಿ ಜೆ ಪಿ ಯುವ ಮೋರ್ಚಾದ ಜವಾಬ್ದಾರಿ ಇತ್ತೋ ಇಲ್ವೋ, ಅವ್ರು ಯಾವ ಪಕ್ಷದ ಕಾರ್ಯಕರ್ತರು ಅನ್ನೋದು ಉತ್ತರ ಕೊಡಬೇಕು. ಮಹೇಶ್ ಶೆಟ್ಟಿ ತಿಮ್ಮಾರೋಡಿಯವ್ರ ಬಗ್ಗೆ, ಅವ್ರ ನಿಲುವು ಒಲವುಗಳ ಬಗ್ಗೆ ನಮ್ಗೆ ಕೆಲವು ಭಿನ್ನಾಭಿಪ್ರಾಯಗಳು, ಸದಾಭಿಪ್ರಾಯಗಳು ಏನೋ ಇರ್ಬೋದು. ಆದರೆ ನಾನು ಅವ್ರ ಮೊನ್ನೆ ನೋಡಿದೆ, ಆರ್ ಎಸ್ ಎಸ್ಸಿನ ಪ್ರಾರ್ಥನೆಯನ್ನು ಹೇಳ್ಕೊಂಡು ಗುರುಪೂಜೆಯನ್ನು ಅವ್ರ ಮನೆ ಅಂಗಳದಲ್ಲಿ ಮಾಡ್ತಾಯಿದ್ರು. ಸೊ ಈ ನನಗೆ ಕನ್ಫ್ಯೂಸ್ ಆಗ್ತಿದೆ, ಅಲ್ಲಿ ಹೋರಾಟ ಮಾಡ್ತಿರೋರು ಯಾರು, ಅದ್ರ ವಿರುದ್ಧ ಮಾತಾಡ್ತಿರೋರು. ಸೊ ಸತ್ಯ ಎಲ್ಲೋ ಇದೆ, ಸತ್ಯ ಯಾವುದೋ ರೂಪದಲ್ಲಿದೆ, ಸತ್ಯ ಹೇಗೋ ಇದೆ, ಯಾವುದೋ ಇದೆ ಸತ್ಯ, ಅದು ಹೊರಗೆ ಬರಲಿ. ನಮ್ಮೆಲ್ಲರ ಶ್ರದ್ಧೆ ನಂಬಿಕೆಯ ಜಾಗ ಹಾಗೆ ಇರಲಿ. ಅದು ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಆದ ಕೆ ವಿ ಧನಂಜಯ ಅವರು ಇಂಟರ್ವ್ಯೂನಲ್ಲಿ ಬಾರಿ ಚೆನ್ನಾಗಿ ಹೇಳಿದರು, ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡೋಣ, ಸತ್ಯ ಹೊರಗೆ ಬರಲಿ ಅಂತ ಹೇಳಿದ್ರು. ಅಷ್ಟೇ, ನಾವು ಅಷ್ಟೇ ದೇವರಲ್ಲಿ ಪ್ರಾರ್ಥನೆ ಮಾಡೋಣ, ಸತ್ಯ ಇದು ಹೊರಗೆ ಬರಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ, ತಪ್ಪಿತಸ್ಥರು ಅಲ್ದಿದ್ದವ್ರ ಮೇಲೆ ವ್ರತ ಆರೋಪಗಳನ್ನು ಸಾಕ್ಷ್ಯ ಪುರಾವೆಗಳಿಲ್ಲದೆ ಮಾಡಬಾರ್ದು ಅಂತ ಒಬ್ಬ ವಕೀಲನಾಗಿ ನನ್ನ ಸ್ಪಷ್ಟವಾದಂಥ ಅಭಿಪ್ರಾಯ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.